ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಒಂದು ಜಗ್ಗು, steel jug ಎಷ್ಟಿರಬಹುದು? ಭ್ರಷ್ಟಾಚಾರ ಮಾಡ್ತೀನಿ ಅಂತ ಹೊರಟರು ಸಹ 1000 ರೂಪಾಯಿ ಹಾಕ್ಬೋದು ಒಂದು ಜಗ್ಗಿಗೆ ಭ್ರಷ್ಟಾಚಾರ ಮಾಡಬೇಕು ಅನ್ಕೊಂಡ್ರೆ. ಆದರೆ ಛತ್ತೀಸ್ಗಢದಲ್ಲಿರುವಂತಹ ಸರ್ಕಾರದ ಅಧಿಕಾರಿಗಳಿಗೆ ಎಷ್ಟು ಧೈರ್ಯ ಅಂದರೆ, ಸಿಕ್ಕದಷ್ಟು ನುಂಗ್ಬಿಡೋಣ. ಒಂದು ಜಗ್ಗಿಗೆ 32,500 ರೂಪಾಯಿಯಂತೆ ಒಂದು steel jug, ಒಂದು steel jug, ಅದು ಏನು 1 ಲೀಟರ್ನ steel jug, ಅದಕ್ಕೆ 32,500 ರೂಪಾಯಿ ಅಂತ ಹಾಕಿ ಟೆಂಡರ್ ಓಕೆ ಮಾಡಿ ಇಟ್ಕೊಂಡಿದ್ರು ಪಾಪ. ಅಷ್ಟರಲ್ಲಿ ಕಾಂಗ್ರೆಸ್ ಅವ್ರ ಕಣ್ಣಿಗೆ ಬಿದ್ದು ಅವರು ಟ್ವೀಟ್ ಮಾಡಿ ಬಿಸಾಕಿದ್ರು, ಟೆಂಡರ್ ಕ್ಯಾನ್ಸಲ್ ಆಗಿದೆ. ಅದೊಂದು ಪುಣ್ಯ. ಮಧ್ಯಪ್ರದೇಶದಲ್ಲಿ 4 ಲೀಟರ್ ಪೇಂಟ್ ಬಳಿಯೋದಕ್ಕೆ 233 ಜನ ಕೆಲಸದವರು, 1,07,000 ರೂಪಾಯಿ ಬಿಲ್ಲು ಅಂತ ಕಳೆದ ವಾರ ವಿಡಿಯೋ ಮಾಡಿದ್ನಲ್ಲ, ಅಲ್ಲಿ ದುಡ್ಡು ಕೊಟ್ಟೆ ಬಿಟ್ಟಿದ್ರು, ಇಲ್ಲಿ ದುಡ್ಡು ಕೊಡೋಕೆ ಬಿಟ್ಟಿಲ್ಲ. ಅಷ್ಟರೊಳಗಡೆ ಸಿಗಾಕೊಂಡಿರೋದ್ರಿಂದ ಅದು ಪಕ್ಕಕ್ಕೆ ಹೋಗಿದೆ. ಸೊ ಏನಿದು ಘಟನೆ? ಛತ್ತೀಸ್ಗಢದ BJP ಸರ್ಕಾರದ ಪವಾಡ ಸದೃಶವಾದಂತಹ ಒಂದು ಟೆಂಡರ್ ಮತ್ತೆ ಅದನ್ನು ಮಾಡೋಕ್ಕೆ ಹೊರಟಂತಹವರ ಭಂಡ ಧೈರ್ಯ ಎಲ್ಲವನ್ನು ಸಹ ವಿವರಿಸುವ ಪ್ರಯತ್ನ ಮಾಡ್ತೀನಿ. ಛತ್ತೀಸ್ಗಢದಲ್ಲಿ ಆದಿವಾಸಿಗಳಿಗಾಗಿ ನಡೆಸ್ತಾ ಇರುವಂತಹ ಒಂದು ಹಾಸ್ಟೆಲ್ಗೆ ಜಗ್ಗುಗಳನ್ನು ಖರೀದಿ ಮಾಡಬೇಕು ಅನ್ನುವ ಪ್ರಸ್ತಾವನೆ ಬರುತ್ತೆ. 1 ಲೀಟರ್ನ ಜಗ್ಗುಗಳು ಬೇಕು ನೀರಿಗೆ ಬಳಸೋದಕ್ಕೆ ಅಂತ. ಸೊ ಅಲ್ಲಿ ಟೆಂಡರ್ ಕರಿಬೇಕಲ್ವಾ? ಟೆಂಡರ್ ಕರಿಬೇಕಾದ್ರೆ ಒಂದು ಕಂಪನಿಯಿಂದ ಟೆಂಡರ್ ಕರೆದಿದ್ದಾರೆ. ಆ ಟೆಂಡರ್ನಲ್ಲಿ ಬಂದಿರುವಂತಹ ಅಮೌಂಟ್ ನೋಡಿ ದಂಗಾಗಿ ಹೋಗ್ತಾರೆ. ವಿರೋಧ ಪಕ್ಷದವರು ದಂಗಾಗಿ ಹೋಗ್ತಾರೆ, ಮಾಧ್ಯಮದವರು ದಂಗಾಗಿ ಹೋಗ್ತಾರೆ. ಅದನ್ನು ಹೊರಗಡೆ ಬಂದ ಮೇಲೆ ಏನು ಅಂದರೆ, ಒಂದೊಂದು ಜಗ್ಗಿಗೆ 32,500 ರೂಪಾಯಿಯಂತೆ ಸುಮಾರು 160 ಜಗ್ಗು, 160 ಜಗ್ಸ್, 52 ಲಕ್ಷ ರೂಪಾಯಿ, 52 ಲಕ್ಷ ರೂಪಾಯಿ ಹತ್ತತ್ರ. ಅಷ್ಟು ಅಮೌಂಟ್ಗೆ ಟೆಂಡರ್ ಆಲ್ಮೋಸ್ಟ್ ಪಾಸ್ ಆಗಿಬಿಟ್ಟಿತ್ತು. ಪಾಸಾದ ಟೆಂಡರನ್ನು ಹಾಗೆ ರೆಡಿ ಮಾಡಿ ಇನ್ನೇನು ಆರ್ಡರ್ ಕೊಡಬೇಕು ಅನ್ನೋಷ್ಟೊತ್ತಿಗೆ ಕಾಂಗ್ರೆಸ್ ಕೈಗೆ ಇದು ಸಿಕ್ಕಿದೆ. ಕಾಂಗ್ರೆಸ್ ನಾಯಕರು ಅದನ್ನು ಎಲ್ಲ ಕಡೆ ಟ್ವೀಟ್ ಮಾಡಿ ಹಾಕಿದ್ರು, ಟ್ರೋಲು ಮಾಡಿದ್ರು. ಒಂದು ಜಗ್ಗಿನ ಚಿತ್ರ ಹಾಕಿ 32,500 ರೂಪಾಯಿ ಜಗ್ಗು ಅಂತ. ಆಲ್ಮೋಸ್ಟ್ ಬೆಳ್ಳಿ ಜಗ್ಗೆ ಬಂದ್ಬಿಡುತ್ತೇನೋ ಅಷ್ಟು ಬೆಲೆಗೆ. ಬೆಳ್ಳಿ ಜಗ್ಗಿಗೆ ಒಂದಲ್ಲ ಎರಡು ಮೂರು ಬರ್ಬೋದೇನೋ. ಆದರೆ ಈ ಅಧಿಕಾರಿಗಳ ಧೈರ್ಯ ನೋಡಿ, ಎಲ್ಲಿಂದ ಬರುತ್ತೆ ಇವ್ರಿಗೆ ಧೈರ್ಯ ಅಂತಂದರೆ, ಕಳೆದ ವಾರ ನಾನು ಮಾಡಿದ್ನಲ್ಲ, ಮಧ್ಯಪ್ರದೇಶದಲ್ಲಿ 4 ಲೀಟ್ರ್ ಪೇಂಟ್ ಬಳಿಯೋದಕ್ಕೆ, ಕೇವಲ 4 ಲೀಟ್ರ್ ಪೇಂಟ್ ಬಳಿಯೋದಕ್ಕೆ ಒಂದು ಸ್ಕೂಲ್ ಗೋಡೆಗೆ 233 ಕೆಲಸಗಾರರು, ಇನ್ನೊಂದು ಸ್ಕೂಲ್ಗೆ 20 ಲೀಟ್ರ್ ಪೇಂಟ್ ಬಳಿಯೋದಕ್ಕೆ 425 ಕೆಲಸಗಾರರು.
ಮೊದಲನೇ ಸ್ಕೂಲಲ್ಲಿ 4 ಲೀಟ್ರ್ ಇದು ಪೇಂಟ್ ಬಳಿಯೋದಕ್ಕೆ 233 ಕೆಲಸಗಾರರು, 1,07,000 ರೂಪಾಯಿ ಬಿಲ್ಲು ಪೇಮೆಂಟ್ ಆಗಿದೆ. ಛತ್ತೀಸ್ಗಢದಲ್ಲಿ ಇನ್ನೂ ಆಗಿರಲಿಲ್ಲ, ಟೆಂಡರ್ ಲೆವೆಲಲ್ಲಿತ್ತು, ಬಚಾವು. ಆ ಒಂದು ಪ್ರಕರಣದಲ್ಲಿ ಬಚಾವು. 20 ಲೀಟರ್ಗೆ ಈ 425 ಜನರನ್ನ ನೇಮಕ ಮಾಡಿ ಆ ಕೆಲಸ ಮಾಡಿಸಿದ್ರಲ್ಲ, ಅಷ್ಟು ಕಷ್ಟವಾದ ಕೆಲಸವನ್ನು ಕೇವಲ 425 ಜನರ ಕೈಯಲ್ಲಿ ಮಾಡಿಸಿದ್ರಲ್ಲ, ಅದಕ್ಕೆ 2,31,000 ರೂಪಾಯಿ ಬಿಲ್ಲನ್ನು ಅಲ್ಲಿ ಪೇ ಮಾಡಿದ್ರು ಮಧ್ಯಪ್ರದೇಶ. ಅದನ್ನು ನೋಡಿ ಅದರಿಂದ ಪ್ರೇರಣೆ ಪಡ್ಕೊಂಡಿರ್ಬೇಕು ಅನ್ಸುತ್ತೆ ಈ ಛತ್ತೀಸ್ಗಢದಲ್ಲಿರುವಂತಹ ಅಧಿಕಾರಿಗಳು ಅಥವಾ ಮಿನಿಸ್ಟ್ರೇ ಇರಬಹುದೇನೋ ಅವರು. ಸರಿ, ನಾವು ಮಾಡೋಣ, ಅವ್ರೇನು ಮಾಡೋದು, ಅವ್ರು ಈ ಲೆವೆಲ್ಗೆ ಮಾಡೋದು, ನಾವು ಈ ಲೆವೆಲ್ಗೆ ಮಾಡೋಣ. ಅಲ್ಲೂ BJP ಸರ್ಕಾರ, ಇಲ್ಲೂ BJP ಸರ್ಕಾರನೇ ಅಲ್ವಾ? ಛತ್ತೀಸ್ಗಢದಲ್ಲೂ BJP ಸರ್ಕಾರ, ಅಲ್ಲಿ ವಿಷ್ಣುದೇವ ರಾಯ್ ಸಾಯ್ ಅನ್ನುವಂಥವ್ರು ಮುಖ್ಯಮಂತ್ರಿ. ಸೊ ಎಷ್ಟು ಬರುತ್ತೋ ಅಷ್ಟು ಬಳದ ಬಾಯಿಗೆ ಹಾಕೊಳ್ಳೋಣ ಅಂತ ಹೇಳಿ 160 ಜಗ್ಗುಗಳಿಗೆ 52 ಲಕ್ಷ ರೂಪಾಯಿಯ ಟೆಂಡರನ್ನು ರೆಡಿ ಮಾಡ್ಕೊಂಡು ಕೂತಿದ್ರು. ಯಾವಾಗ ಕಾಂಗ್ರೆಸ್ ಅದನ್ನು ಹೊರಗಡೆ ತಂತೋ, BJP ದಿಢೀರಂತ ಆ ಟೆಂಡರನ್ನು ಇಲ್ಲ ಇಲ್ಲ ನಾವು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀವಿ. BJP ಸರ್ಕಾರ ಆ ಟೆಂಡರ್ ಕ್ಯಾನ್ಸಲ್, ಸುಮ್ಮನೆ ಕಾಂಗ್ರೆಸ್ ಹೇಳ್ತಾ ಇದೆ, ನಾವೇನು ಆ ಟೆಂಡರ್ಗೆ ದುಡ್ಡು ಕೊಟ್ಟಿರಲಿಲ್ಲ. ಅರೆ, ಅಷ್ಟು ದೊಡ್ಡ ಲೆವೆಲಿನ ವ್ಯತ್ಯಾಸ ಇರುವ ಟೆಂಡರನ್ನು ಆಕ್ಸೆಪ್ಟ್ ಹೆಂಗೆ ಮಾಡಿದ್ರಿ? ಅದನ್ನು ಓಕೆ ಮಾಡಿ ಸಿದ್ಧತೆ ಮಾಡ್ಕೊಳ್ತಿದ್ರಲ್ಲ ಪರ್ಚೇಸ್ ಮಾಡೋದಕ್ಕೆ, ಹೇಗೆ ಮಾಡಿದ್ರಿ ನೀವು ಸಿದ್ಧತೆಗಳನ್ನು? ಯಾರಿಗೇ ಆಗಲಿ, ವಿದ್ಯಾಭ್ಯಾಸ ಇಲ್ಲದೆ ಇರುವಂಥವ್ರಿಗೂ ಹೇಳ್ಬೋದು, ಅಥವಾ ಸಣ್ಣ ಮಗುಗೆ ಹೇಳಿದ್ರು ಸಹ, ಒಂದು ಜಗ್ಗಿಗೆ, ಒಂದು steel jug, 1 ಲೀಟರ್ನ ಒಂದು ಸ್ಟೀಲ್ ಜಗ್ಗಿಗೆ 32,500 ರೂಪಾಯಿ ಅಂದರೆ ಬಿದ್ದು ಬಿದ್ದು ನಗ್ತಾರೆ, ಬಿದ್ದು ಬಿದ್ದು ನಗ್ತಾರೆ. ಹಾಗಿದ್ದು ನೀವೆಲ್ಲ IAS ಆಫೀಸರ್ಗಳು, MLAಗಳು, ಮಿನಿಸ್ಟ್ರುಗಳು ಅದನ್ನು ಓಕೆ ಮಾಡಿದಿರಲ್ಲ. ಯಾವಾಗ ಜನರ ಕಣ್ಣಿಗೆ ಅದು ಕಾಣಿಸ್ಬಿಡ್ತೋ, ಗೊತ್ತಾಗ್ಬಿಡ್ತೋ, ಅವಾಗ ಕ್ಯಾನ್ಸಲ್ ಮಾಡಿದ್ರೆ ಅಂದರೆ ನಾವು ಸಾಚಗಳು ಅಂತನಾ? ನಾ ಖಾವುಂಗ ನಾ ಖಾನೆ ದೂಂಗ ಅನ್ನುವುದು ಮೋದಿಯವರ ಏನು ಡೈಲಾಗ್ ಇದೆಯಲ್ಲ, ಫೇಕು ಡೈಲಾಗ್, ಅದರ ಭಾಗ ಇದೆಲ್ಲ, ಅದರ ಭಾಗ ಅಷ್ಟೇ. ಸೊ ಇಲ್ಲಿ ನಾವು end of the day BJP ಸರ್ಕಾರಗಳು ಯಾವ ರೀತಿ ನಡೀತಿದ್ದಾವೆ, ಕಳೆದ ವಾರದ ಪೇಂಟ್ ಘಟನೆ, ಈ ವಾರದ ಜಗ್ಗು ಘಟನೆ, ಎರಡೂ ಕಡೆಯಲ್ಲೂ ಸಹ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ. ಕಾಂಗ್ರೆಸ್ ಇಲ್ಲಿಯವರೆಗೆ ಮಾಡ್ತಿದ್ದಂತಹ ಭ್ರಷ್ಟಾಚಾರಗಳೇನಿದೆಯೋ ಅವುಗಳ ರೆಕಾರ್ಡನ್ನು ಬ್ರೇಕ್ ಮಾಡಬೇಕು ಅಂತ BJP ಪಣ ತೊಟ್ಟಂಗಿದೆ. ಹಾಗಾಗಿ ಕಾಂಗ್ರೆಸ್ ಮಾಡಿದ ಲೆವೆಲ್ಗಿಂತ 10 ಪಟ್ಟು, 100 ಪಟ್ಟು, 1000 ಪಟ್ಟು ದೊಡ್ಡ ಭ್ರಷ್ಟಾಚಾರಗಳನ್ನು BJP ಮಾಡಬೇಕು ಅಂತ ಗುರಿ ಇಟ್ಕೊಂಡು ಮುನ್ನಡೀತಾ ಇದೆ. ಆ ಗುರಿಯ ಮುನ್ನಡೆಯ ಒಂದು ಭಾಗವಾಗಿ ಒಂದು steel jug, 1 ಲೀಟರ್ನ ಜಗ್ 32,500 ರೂಪಾಯಿಗೆ ಕೊಂಡ್ಕೊಳ್ಳೋಕೆ ಸಿದ್ಧವಾಗಿತ್ತು. ಬಟ್ ಪಾಪ ಬಿಡಲಿಲ್ಲ ಜನ, ಬಿಡಲಿಲ್ಲ. ಸೊ ಇದಿಷ್ಟು ಛತ್ತೀಸ್ಗಢದಿಂದ ಬರ್ತಿರುವಂತಹ ಭ್ರಷ್ಟಾಚಾರದ, ಮಹಾಭ್ರಷ್ಟಾಚಾರದ ಸುದ್ದಿ. ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.